ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಸಬ್ಬಕ್ಕಿ ಸೊಪ್ಪು ಹೆಸರು ಕಾಳು ಕುದಿಸಿಬಿಟ್ಟು ನಾನು ಇದನ್ನು ಪಲ್ಯ ಮಾಡಿ ತೋರಿಸ್ತೀನಿ ಬನ್ನಿ. ಯಾಕಂದ್ರೆ ಬೆಳ್ಳುಳ್ಳಿ ಈರುಳ್ಳಿ ತಿನ್ಲಾರ್ದವರು ಈ ಥರ ಪಲ್ಯ ಒಂದು ಮಾಡ್ಕೊಂಡು ತಿನ್ಬೋದು. ಯಾಕಂದ್ರೆ ಇವಾಗ ಮಾಲೆ ಹಾಕಿದವರೆಲ್ಲ ಬೆಳ್ಳುಳ್ಳಿ ಈರುಳ್ಳಿ ತಿನ್ನಲ್ಲ, ಅಯ್ಯಪ್ಪ ಸ್ವಾಮಿಗೆ ಹೋಗೋರೆಲ್ಲ ಈ ಥರದ್ದು ಅವ್ರಿಗೆ ಪಲ್ಯಗಳು ಮಾಡಿ ಕೊಡ್ಬೋದು. ಒಂದು ಕಟ್ಟು ಸೊಪ್ಪು, ಆಮೇಲೆ ಒಂದೇ ಒಂದು ಬಟ್ಲು ಹೆಸರು ಕಾಳು ನಾನು ಬೇಯಿಸಿ ತೊಗೊಂಡಿದ್ದೀನಿ, ಒಂದು ಕರಿಬೇವು ಸೊಪ್ಪು. ಇದನ್ನು ನಾವು ನೀಟಾಗಿ ವಾಶ್ ಮಾಡ್ಕೊಂಬರ್ತೀನಿ ಬನ್ನಿ. ನೀಟಾಗಿ ತೊಳೆದ್ಬಿಟ್ಟು ನಾವು ಸಣ್ಣ ಕಟ್ ಮಾಡ್ಕೊಂಬಿಟ್ಟು ಒಗ್ಗರಣೆ ಹೇಗೆ ಹಾಕೋದಂತ ನಾನು ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ಎರಡು ಸರಿ ನಾನು ವಾಶ್ ಮಾಡ್ಕೊಂಬಂದಿದ್ದೀನಿ. ಈ ಸರಿ ನೀಟಾಗಿ ತೊಳ್ಕೊಂಬಿಟ್ಟು ನೀವು, ಯಾಕಂದ್ರೆ ಸಣ್ಣ ಸಣ್ಣ ಕಲ್ಲು ಮಣ್ಣು ಕಿತ್ತು ಹಾಗೆ ಎಲ್ಲ ಇರುತ್ತೆ, ಅದಕ್ಕೆ ಇದನ್ನು ನೀಟಾಗಿ ವಾಶ್ ಮಾಡ್ಕೊಂಬರ್ಬೇಕು. ನಾನು ಅರ್ಧ ಕಟ್ಟು ಸೊಪ್ಪು ಮಾತ್ರ ತೊಗೊಂಡಿನಿ, ಯಾಕಂದ್ರೆ ಒಂದು ಬಟ್ಲು ಕಾಳಿಗೆ ಅರ್ಧ ಕಪ್ಪು ಸೊ ಕಟ್ಟು ಸೊಪ್ಪು ಸಾಕಂತ. ಇವಾಗ ಇದು ನೀಟಾಗಿ ತೊಳೆದಿದ್ದೀನಿ. ಇವಾಗ ಇದನ್ನು ಕಟ್ ಮಾಡೋಣ. ನೋಡಿ, ಈ ಥರ ನಾವು ಎರಡು ಭಾಗ ಮಾಡ್ಕೊಂಬಿಟ್ಟು ನೀಟಾಗಿ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಇದು ಹೆಸ್ರು ಕಾಳು ಪಲ್ಯ ಒಂದು ಮಾಡಿದರೆ ಸೂಪರಾಗಿರುತ್ತೆ. ಸಬ್ಬಕ್ಕಿ ಸೊಪ್ಪು ಹಾಕಿ. ಇವಾಗೆಲ್ಲ ಮ ಬಾಣ್ತಿ ಇರೋರ್ಗು ಈ ಸೊಪ್ಪು ಕೊಟ್ಟರೆ ತುಂಬ ಒಳ್ಳೆಯದು. ಹೆಸರು ಕಾಳು, ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು ಕೊಟ್ಟರೆ ಹಾಲು ಹೆಚ್ಚಾಗೋ ಸಾಧ್ಯತೆ ಇರುತ್ತೆ. ಅದಕ್ಕೇ ಇದನ್ನು ನಾವು ಸೊಪ್ಪು ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ಇವಾಗ ನಾನು ಯಾರು ಬೆಳ್ಳುಳ್ಳಿ ಈರುಳ್ಳಿ ತಿನ್ಲಾರ್ದವರು ಈ ಥರ ಸೊಪ್ಪೊಂದು ಮಾಡ್ಕೊಂಡು ತಿನ್ಬೋದು. ಇದನ್ನ ಇವಾಗ ಒಗ್ಗರಣೆ ಹಾಕೋಣ ಬನ್ನಿ. ನೋಡಿ, ಒಂದು ಬಾಣಲೆ ಇಟ್ಕೋಬೇಕು. ಬಾಣಲೆ ಇಟ್ಕೊಂಡ್ಬಿಟ್ಟು ನಾನು ಕಡಲೆ ಬೀಜದ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಆ ಎಣ್ಣೆ ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ಇವಾಗ ಎರಡು ಸ್ಪೂನ್ ಆಗಷ್ಟು ನಾನು ಎಣ್ಣೆ ಹಾಕಿದ್ದೀನಿ. ನೋಡಿ, ನಾನು ಒಂದು ಸ್ಪೂನು ಸಾಸಿವೆ ಹಾಕ್ತಾಯಿದ್ದೀನಿ, ಒಂದು ಸ್ಪೂನ್ ಆಗಷ್ಟು ಜೀರಿಗೆ ಹಾಕ್ತೀನಿ. ಒಣ ಮೆಣಸಿನ್ಕಾಯಿ ಒಂದು ಮೂರು ಒಣ ಮೆಣಸಿನ್ಕಾಯಿ ತೊಗೊಂಡು ನಾನು ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಇವಾಗೊಂದು ಕರ್ಬೇವು ಸೊಪ್ಪು ಹಾಕಿ ಇವಾಗ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಯಾಕಂದ್ರೆ ನೀವು ಯಾವ ಎಣ್ಣೆ ಆದರೂ ಹಾಕೋಬೋದು. ನಾನು ಕಡಲೆಕಾಯಿ ಎಣ್ಣೆ ಇತ್ತು ಅಂತ ನಾನು ಯೂಸ್ ಮಾಡಿದ್ದೀನಿ. ನೀವು ಸನ್ ಪ್ಯೂರ್ ಎಣ್ಣೆನೂ ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಈ ಥರ ಬೆಳ್ಳುಳ್ಳಿ ಈರುಳ್ಳಿ ತಿನ್ಲಾರ್ದವರು ಈ ಥರ ಒಂದು ಒಗ್ಗರಣೆ ಹಾಕೊಂಡು ತಿನ್ಬೋದು. ಇವಾಗ ಇದು ರೆಡಿಯಾಗಿದೆ. ಹೆಸರು ಕಾಳು ನಾನು ಬೇಯಿಸಿಟ್ಕೊಂಡಿದ್ನಲ್ಲ, ಅದನ್ನ ನಾನು ಇವಾಗ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಒಂದು ನಿಮಿಷ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಒಂದು ನಿಮಿಷ ಫ್ರೈ ಮಾಡ್ಕೊಂಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಒಣ ಮೆಣಸಿನ್ಕಾಯಿ ಹಾಕೊಂಡು ನೀವು ಖಾರ ಯಾರೂ ತಿನ್ಲಾರ್ದವ್ರಿದ್ರೆ ಒಣ ಮೆಣಸಿನ್ಕಾಯಿಂದಲೇ ಬಿಡ್ಬೋದು. ಇಲ್ಲ ಅಂದರೆ ಸ್ವಲ್ಪ ಚಿಲ್ಲಿ ಪೌಡ್ರು, ಉಪ್ಪು, ಧನಿಯಾ ಪೌಡ್ರು ಹಾಕೊಂಡ್ಬಿಟ್ಟು ಮಾಡೋದ್ರಿಂದ ಪಲ್ಯ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಸಖತ್ತಾಗಿರುತ್ತೆ. ನಾನು ಉಪ್ಪು ಹಾಕ್ತಾಯಿದ್ದೀನಿ. ಇದು ಹೆಸರು ಕಾಳು ಬೇಯಿಸಿದ್ರಿಂದ ಬೇಯಿಸಿಟ್ಟಿದ್ದೀವಿ ನಾವು, ಬೇದಿದ್ರಿಂದ ಅಷ್ಟೇ ಸಾಕು ಒಗ್ಗರಣೆ ಆದರೆ. ಇವಾಗ ನಾವು ಸೊಪ್ಪು ನೀಟಾಗಿ ತೊಳೆದಿದ್ದೀವಲ್ಲ, ಇದನ್ನು ಸೊಪ್ಪು ಹಾಕೊಳ್ಳೋಣ.
ಸೊಪ್ಪು ಹಾಕೊಂಡ್ಬಿಟ್ಟು ನಾವು ಇವಾಗ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೊಳ್ಳೋಣ. ಖಾರ ನೋಡಿಬಿಟ್ಟು ಹಾಕೊಳ್ಳಿ ನೀವು ಚಿಲ್ಲಿ ಪೌಡ್ರು. ಒಂದು ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡ್ರು, ಒಂದು ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಇದು ನೀಟಾಗಿ ನಾವು ಫ್ರೈ ಮಾಡಿಬಿಟ್ಟು ಇದನ್ನು ಒಂದು ಎರಡು ಮೂರು ನಿಮಿಷ ಇದನ್ನು ಮುಚ್ಚಳ ಮುಚ್ಚಿದ್ರೆ ಸಾಕು, ಪಲ್ಯ ಮಾತ್ರ ಸೂಪರಾಗಿ ಆಗುತ್ತೆ. ಈ ಥರ ಪಲ್ಯ ಒಂದು ಮಾಡಿ ತಿಂದು ಟೇಸ್ಟ್ ನೋಡಿ ನೀವು ಕಮೆಂಟ್ ಬಾಕ್ಸಲ್ಲಿ ಹೇಳ್ಬೋದು. ನೋಡಿ, ಇವಾಗ ಇದನ್ನು ನಾವು ಇವಾಗ ಮುಚ್ಚಳ ಮುಚ್ಚೋಣ. ಹೆಸರು ಕಾಳು ಬಟ್ಲಲ್ಲಿ ನಾನು ಅರ್ಧ ಬಟ್ಲು ನೀರು ಹಾಕ್ತಾಯಿದ್ದೀನಿ. ಯಾಕಂದರೆ ನಾವು ಸೊಪ್ಪು ಹಸಿ ಹಾಕಿರ್ತೀವಿ, ಅದಕ್ಕೆ ಇದು ಚೆನ್ನಾಗಿ ಬೇಯಬೇಕಂದ್ರೆ ಒಂದು ಅರ್ಧ ಬಟ್ಲಷ್ಟು ನೀರು ಹಾಕಿಬಿಟ್ಟು ನಾವು ಇದನ್ನು ಉಪ್ಪು ಖಾರ ನೀವು ಟೇಸ್ಟ್ ನೋಡ್ಕೊಂಬಿಟ್ಟು ಇದಕ್ಕೆ ಮುಚ್ಚಳ ಮುಚ್ಬೋದು. ಒಂದು ಎರಡು ನಿಮಿಷ ಮೂರು ನಿಮಿಷ ಇದು ಬೇಯಲಿ. ಬೇಯ್ದ ನಂತರ ನಾನು ನಿಮಗೆ ತೋರಿಸ್ತೇನೆ. ನೋಡಿ, ಎರಡರಿಂದ ಮೂರು ನಿಮಿಷ ಆಯಿತು. ಇವಾಗ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ನೀವು ಇನ್ನೂ ನುಣ್ಣಗೆ ಬೇಕಾದ್ರೆ ನೀವು ಸ್ವಲ್ಪ ನೀರು ಹಾಕೋಬೇಕು, ಯಾಕಂದ್ರೆ ಅಷ್ಟು ನುಣ್ಣಗಾದ್ರೂ ಚೆನ್ನಾಗಿರಲ್ಲ ಇದು. ಸ್ವಲ್ಪ ಕಾಳು ಕಾಳು ಕಂಡ್ರೆ ಸೂಪರಾಗಿರುತ್ತೆ. ಇದರಲ್ಲಿ ಬೇಕಾದ್ರೆ ನೀವು ಕಡಲೆ ಬೀಜನೂ ನೆನೆ ಹಾಕ್ಬಿಟ್ಟು ನೀವು ಹಾಕ್ಬೋದು ಆರಾಮಾಗೆ, ಸೂಪರಾಗಿರುತ್ತೆ. ಈ ಥರದೊಂದು ರೆಸಿಪಿ ನಿಮ್ಗೆ ತುಂಬ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾರು ಬೆಳ್ಳುಳ್ಳಿ ಈರುಳ್ಳಿ ತಿನ್ಲಾರ್ದವ್ರು ಈ ಥರ ಪಲ್ಯ ನೀವು ಮಾಡ್ಕೊಂಡು ತಿನ್ಬೋದು. ಇವಾಗ ನಾನು ಒಂದು ತ ಚಿಕ್ಕದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ, ಬನ್ನಿ. ನೋಡಿ, ಪಲ್ಯ ಮಾಡಿದ್ದು ರೆಡಿಯಾಗಿದೆ. ಈ ಥರ ಪಲ್ಯ ನೀವು ಮಾಡ್ತೀನಿ ಅಂದರೆ ಹೆಸರು ಕಾಳು ಕುದಿಸ್ಬಿಟ್ಟು ಮಾಡ್ಕೋಬೋದು, ಇಲ್ಲಾಂದರೆ ರಾತ್ರಿ ಹೊತ್ತು ನೆನೆಹಾಕ್ಬಿಟ್ಟು ಬೆಳಗ್ಗೆ ಎದ್ದು ಸಬ್ಬಕ್ಕಿ ಸೊಪ್ಪು ತಂದುಬಿಟ್ಟು ಮಾಡ್ಬೋದು. ಇವಾಗ ಮಾಲೆ ಹಾಕ್ಕೊಂಡವ್ರಿಗೆಲ್ಲ ಇದು ತುಂಬ ಇಂಪಾರ್ಟೆಂಟು. ಈ ಥರದೊಂದು ಪಲ್ಯ ಅವ್ರಿಗೆ ಮಾಡಿಕೊಡ್ಬೋದು. ಒಬ್ಬೊಬ್ರು ಈರುಳ್ಳಿ ಬೆಳ್ಳುಳ್ಳಿ ತಿನ್ನೋದೇ ಇಲ್ಲ, ಆ ಥರ ಇರೋರಿಗೆಲ್ಲ ಈ ಥರ ಸಿಂಪಲಾಗಿ ಜೀರಿಗೆ ಸಾಸಿವೆ ಕರಿಬೇವು ಸೊಪ್ಪು ಹಾಕ್ಬಿಟ್ಟು ಒಗ್ಗರಣೆ ಹಾಕಿ ಕೊಟ್ಟರೆ ಸಾಕು, ಪಲ್ಯ ರೆಡಿಯಾಗುತ್ತೆ. ಈ ಹೆಸರು ಕಾಳು ಸಬ್ಬಕ್ಕಿ ಸೊಪ್ಪು ಹಾಕಿ ಮಾಡಿದ ಪಲ್ಯ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.